ಅಗಸಿ ಒಳಗ ಜೋಕುಮಾರ ಬರ್ಲತ್ತೇನ್ರಿ, ಗಣಪತಿ ಮೋತಿ ಮುಚ್ಚ್ರಿ ಅಂತ ಹೇಳ್ತಾರ.
ಹಾ, ಗಣಪತಿ ಮೋತಿ ಮುತ್ರಿ ಅಂತ ಹೇಳ್ತಾರ.
ಗಣಪತಿನೂ ಒಂದ್ ಗಂಡ ದೇವ್ರ, ಜೋಕುಮಾರನು ಒಂದ್ ಗಂಡ ದೇವ್ರ.
ಇವ್ ಹಾಡ್ಲಕ್ ಬಂದವನು ಗಂಡ ದೇವ್ರ ಕಂಬಯ್ಯವ್ರಿ.
ತಮ್ಮ.
ಹಾ.
ಅವಂಗ ಇವಂಗ ಇದ್ರ ಬದ್ರ ಮಾರಿ ಯಾಕಾಗಂಗಿಲ್ಲ.
ಏ ಆಗ್ಬೇಕ.
ಏ ಭಾವದಲ್ಲಿ ಬದಲಾಗಿ ಹೋದಲ ಬೆದಾರ ಹಾಳಾಗಿ ಉಳಿಯದೆ ಏನೋ ತಿಳಿಯದೆ ಮುಂದ ಹೊಳೆಯ.
ಬದಲಾಗಿ ಹಾಳಾಗಿ ಹೋಗ್ತಾರ ಒಳೆಯಾರೆ
ಏ ಭಾವದಲ್ಲಿ ಬದಲಾಗಿ ಹೋದಲ ಬೆದಾರ ಹಾಳಾಗಿ ಉಳಿಯದೆ ಏನೋ ತಿಳಿಯದೆ ಮುಂದ.
ಹಾಳಾಗಿ ಹೋಗ್ತಾರ ಒಳೆಯಾರೆ ಮುಂದ ಹೊಳೆಯಾರೆ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ. ಏ ಪಾಯ್ದೆ ಮಾಡಿ ಕೊರ ಮರೆಯದೆ.
ಮಾಡಿ
ಏ ಬೆಂಕಿ ತಲೆ ಒಳಗಿಟ್ಟು ಅಡವೆ ಬಿದ್ದಾರ, ಆ ಬೆಂಕಿ ಸಿಗಬಾವದೆ. ಮೀಸಲ ಮಾಡಿ ಮಾಡಿ ಕೋರಿ ನಮ್ಮ
ತಾಯಿ
ನಮ್ಮ ತಾಯಿ ಅಕಿನೆ ಚಾಣಾಕ್ಷೇಯ. ಪ್ರಾಣ ಪಂಜರದಲ್ಲಿ ಒಂದ ಜೀವ ಸಲ ಮಾಲಕ್ತಿ ಅಕಿನೆ ಪಾಲಾಕ್ಷೇಯ. ನಾನು ನೀನು ಎಂಬ ಮಾತು ಖಾಲಿ ಐತಿ, ವಿಷ ಪದರಲ್ಲಿ ಕಟ್ಟಿಕೊಳ್ಳಬಾರ.
ಕೊಡಬಾರದು ಮನೆಯಲ್ಲಿ ದೇವರಿಂದ ಮಾತ ಹೊರಗ ಹೊರಗಡೆ
ಇದು ಅಲ್ಲದ ಗಂಡ ಹಾಡವ್ರ ಏನೇನ ಕೇಳತಾರೋ.
ಏನತ್ತಾರ?
ಏ ಗಣಪತಿಯ ಸುದ್ದಿ ತಂದರ ನಿತ್ತ ಮಂದ್ಯಾಗ, ಅಂದ್ರ ಒಟ್ಟ ಗಂಡ ದೇವ್ರ ದೊಡ್ಡದ ಅಂದಿ ಇದರಾಗ. ತಮ್ಮ ಗಣಪತಿಯ ಸುದ್ದಿ ಕೇಳಿ ಹೋಗುವೆ ಇನ ಮ್ಯಾಗ.
ಏ ಗಣಪತಿ ಬಾಳ ದೊಡ್ಡವದಾನಂತ ಹೇಳತಿ. ಏ ನನಗ ಜರ ಸಂಶಯ ಕಾಡ್ತದಪ್ಪ ಇದರ, ಇವ ಗಣಪತಿಯನ ಅಪ್ಪನ ಮಗ ತಿಳಿಸೋ ಎನ ಮ್ಯಾಗ. ತಳದ ಒಳಗ ನಿಮ್ಮ ಗಣಪತಿ ಹೆಸರ ಇದ್ದಿದೆ. ಏ ಪಾರ್ವತಿ ಶರೀರ ಮಣ್ಣ ಎತ್ತೋ ಹೆಂಗ್ಯಾಂಗ, ಶರೀರ ಒಳಗಿನ ಮಣ್ಣ ತೆಗೆದ ತಯಾರ ಮಾಡ್ಯಾಳ ಆವಾಗ. ಆ ಮಣ್ಣಿನಿಂದ ಸಣ್ಣ ಗೊಂಬೆ ಮಾಡಿ ಇಟ್ಟಾಗ, ಏ ಮಣ್ಣಿನಿಂದ ಹುಟ್ಟಿದಕ್ಕಾಗಿ ಮಂಗಳಮೂರ್ತಿ ಅಂತ ಆಗ, ಏ ಮಂಗಳಮೂರ್ತಿ ಅಂತ ನಾಮ ಬತ್ತೋ ಮೊದಲ. ಇವ ಯಾವಾಗ ಶಿರ ಛೇದನ ಮಾಡಿದ ಪರಮಾತ್ಮ ಆಗ. ಮಂಗಳಮೂರ್ತಿನ ತಯಾರ ಮಾಡಿ ಬಾಕಲ ಹೊರಕ ಇಟ್ಟ ಬಳೆ. ಏ ತಾಯಿ ಆಜ್ಞೆ ಇಲ್ಲದ ಯಾರನ್ನೂ ಬಿಡಬ್ಯಾಡೋ ಒಳಗ. ಕೇಳಿ ಮಗ ಕೂತನಪ್ಪ ಬಾಗಿಲ ಹೊರಗ. ಸಾಕ್ಷಾತ್ ಪರಮಾತ್ಮ ಬಂದ ನಿತ್ತ ಕೂಸಿನ ಎದುರೀಗ. ಏ ಒಳಗ ಹೋಗ್ಬೇಕಂತ ಸಾಕ್ಷಾತ್ ಪರಮಾತ್ಮ ಆಗ. ಏ ಒಳಗ ಹೋಗ್ಬೇಕಂತ ಪ್ರಯತ್ನ ಮಾಡಿದಾವ. ಇದು ಮಣ್ಣಿನ ಕೂಸ ಹೇಳ್ತದಪ್ಪ ಕಾಸ ಅಪ್ಪಗ. ನನ್ನ ತಾಯಿ ಆಜ್ಞೆ ಇಲ್ಲದ ಒಳಗ ಯಾರನ್ನ ಬಿಡುವುದೇಲ್ಲ. ಏ ಪರಮಾತ್ಮ ಕೋಪ ಆದೋ ತನ್ನ ಮನದಾಗ. ತನ್ನ ತ್ರಿಶೂಲದಿಂದ ಶಿರ ಛೇದನ ಮಾಡಿದ ಕ್ಷಣದಾಗ ತಮ್ಮ ಅಲ್ಲೇ ಒಂದ ದಗದ ಆತೋ ಆಗಿನ ಗಳಿಗ್ಯಾಗ. ಏ ಕೈಯ ಒಳಗ ಇರುವಂತ ಗಣಗಳಿಗೆ ಹೇಳತಾನ್. ಏ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡದು. ಏ ಯಾವ್ದ್ರೆ ಪ್ರಾಣಿ ಇದ್ರ ಪ್ರಾಣಿ ರುಂಡ ತೋಬರಿ ಏನ.
ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನಕೊಂದಿತ್ತ ಆನೆ ಒಂದು.
ಏನ್ ಮಾಡ್ತಾರ?
ಏ ಆನೆ ರುಂಡ ತಂದ ಹಚ್ಚರ ಕೇಳೋ ಆವಾಗ. ಆಗ ಹಚ್ಚಿದ ಮ್ಯಾಲ ಗಣಪತಿ ಅಂತ ನಾಮ ಬತ್ತವಾಗ. ತಮ್ಮ ತಳದಾಗ ನಿನಗ ಗಣಪತಿ ಅಲ್ಲೋ ನೀನು ಜಗದಾಗ. ಏ ಗಣಪತಿ ಬಾಳ ದೊಡ್ಡವಂತ ನನಗ ನೀನು ಹೇಳತಿ. ಏ ಗಂಡ ದೇವ್ರ ದೊಡ್ಡ ಇದ್ರ ಭೂಮಿ ತಲೆ ಮ್ಯಾ ತಮ್ಮ ಯಾಕ ಇವ ಗಣಪತಿ ಬರ್ತಾನ ಇಲಿಯ ಮ್ಯಾಗ? ತಮ್ಮ
ಏನಾತ್ರಿ?
ಗಣಪತಿ ದೊಡ್ಡವ ಅಂತ ಹೇಳಿದಿ, ನಮ್ಮ ಹೆಣ್ಣು ದೇವ್ರೆಲ್ಲ ಹುಲಿ ಮ್ಯಾಲ ಕೂತು ಬರ್ತಾವ.
ಹಾ ಹುಲಿ ಮ್ಯಾಲ ಬರ್ತಾವು.
ನೀವು ಗಂಡ ದೇವ್ರ ದೊಡ್ಡವ ಅಂತ ಹೇಳಿ ಗಂಡ ಏನ ಗಂಡ ದೇವ್ರು ಬೆಳೆಸ್ಲಕ್ ಬಂದಿ.
ಹಾ ಬಂದಾನ್ರಲೇ.
ತಮ್ಮ ಗಂಡ ದೇವ್ರು ದೊಡ್ಡ ಇದ್ದಂದ್ರ ನಮ್ಮ ನೋಡ ದುರ್ಗವಾಗ್ಲಿ, ಲಗಮವಾಗ್ಲಿ, ಲಕ್ಕವಾಗ್ಲಿ, ಕಂಟ್ಯಾನ ಕರೆಯವಾಗ್ಲಿ, ಇವೆಲ್ಲ ಹೆಣ್ಣು ದೇವ್ರು ಹುಲಿ ಮ್ಯಾಲ ಕೂತು ಬರ್ತಾವ.
ಹಾ ಏನ್ ಮಾಡ್ಯಾರ? ನಮ್ಮ ಏನ ದೇವ್ರೆಲ್ಲ ಹುಲಿ ಮ್ಯಾಲ.
ನಿಮ್ಮ ಅಪ್ಪ ಯಾಕೆ ಇಲಿ ಮ್ಯಾಲು?
ಹ್ಞೂ ಸಾಣದ ಗುದ್ನ್ಯಾಗ ಹೋಗು ಇಲಿ ಮ್ಯಾಲ.
ದೊಡ್ಡವದಿಯಲ್ಲ ನೀ ಬಹಳ.
ಹ್ಞೂ ನೀ ದೊಡ್ಡವಲ್ಲ.
ನಿನ್ನ ಡೊಳ್ಳೆಡಿಗೆ ಅಂತ ಹೊಟ್ಟೆ ಬಿಟ್ಕೊಂಡು ನಿನಗೊಂದು ಆನಿರೇ ಬೇಕಾಗಿತ್ತಲ್ಲ.
ಹಾ ಹಾ
ಇಲಿ ಮ್ಯಾಲೆ ಯಾಕೆ ಬರ್ತಿ? ಇಲಿ ಆದವ್ರು ಯಾರತ್ತ ಕೇಳ್ತಾರು.
ಹೌದ್ ಹೌದು.
ಇದು ಅಲ್ಲದ ತಮ್ಮ.
ಹೆಂಗ್ರಿ?
ಈಗ ನೋಡ್ರಿ, ನಮ್ಮಲ್ಲಿ ಹೆಣ್ಣು ದೇವರೆಲ್ಲ ಇದರ ಬದರ ಭೇಟಿ ಆಗ್ಬೇಕಾದ್ರೆ ಎಷ್ಟು ಚಂದ ಭೇಟಿ ಆಗ್ತಾವು.
ಹೆಂಗ್ರಿ?
ಅಗದಿ ಕುಣಕೋತ ನಕ್ಕೋತ ಕೆಲ್ಕೋತ ಇದರ ಬದರ ಪಾಲಿಕೆ ಭೇಟಿ ಆಗ್ತಾವ. ಹೆಣ್ಣು ದೇವ್ರಿಗೆ ಇದರ ಬದರ ಮಾರಿ ಆಗ್ತೈತಿ.
ಹಾ ಆಗ್ತದ.
ಇವ್ರು ಒಳಗೊಂದೆರಡು ಗಂಡ ದೇವ್ರದವ್ರಿ.
ಯಾವ್ರಿ?
ಆತಕ್ಕ ಇದರ ಬದರ ಮಾರಿ ಆಗಂಗಿಲ್ಲ ಈ ಕಲಿಯುಗದೊಳಗ.
ಹಾ ಹಾ ಹೆಂಗ?
ತಮ್ಮ ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನೂ ಒಂದು ಗಂಡ ದೇವ್ರ.
ಗಂಡ ದೇವ್ರ. ಅವನು ಒಬ್ಬ ಗಂಡ ದೇವ್ರ.
ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಒಗಿಲಾಕ ಒಯ್ತಿರ್ತಾರೋ.
ಹಾ ಹಾ ಒಯ್ತಾರ್ಲೆ.
ನೀರ್ನ್ಯಾಗ ಒಗಿಲಾಕ ಒಯ್ಯುವಂತ ಟೈಮ್ದೊಳಗ ಒಂದು ದಗದಾಗತ್ತಮ್ಮ.
ಏನಾಗ್ತದ?
ಗಣಪತಿನ ಹೊತ್ಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರ ಹಿರಿಯರ?
ಆ ಕಡೆದ ಏನಾಗ್ತಿರ್ತತಿ?
ಹಾ ಏನಾಗ್ತದ?
ಅಗಸಿ ಒಳಗ ಬುಟ್ಟ್ಯಾ ಕೂತ್ಕೊಂಡ ಜೋಕುಮಾರ್ ಬರ್ತಿರ್ತಾನೋ, ಗಣಪತಿನ ಹೊತ್ಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರೋ.
ಏನ್ ಹೇಳ್ತಾರ ಹಿರಿಯರ?
ಏ ತಮ್ಮ, ಅಗಸಿ ಒಳಗ ಜೋಕುಮಾರ್ ಬರ್ಲತ್ತೇನ್ರಿ, ಗಣಪತಿ ಮೋತಿ ಮುಚ್ಚ್ರಿ ಅಂತ ಹೇಳ್ತಾರ.
ಹಾ ಗಣಪತಿ ಮೋತಿ ಮುತ್ರಿ ಅಂತ ಹೇಳ್ತಾರ.
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ.
ಇವ್ ಹಾಡ್ಲಕ್ ಬಂದವನು ಗಂಡ ದೇವ್ರ. ಕಂಬೈಗ್ಯಾವ್ರಿ.
ತಮ್ಮ ಅವಂಗ ಇವಂಗ ಇದ್ರ ಬದ್ರ ಮಾರಿ ಯಾಕಾಗಂಗಿಲ್ಲ,
ಹಾ ಏ ಆಗ್ಬೇಕಲ್ಲ ಮಾರಿ,
ಮಾರಿ ಆಗಂಗಿಲ್ಲ. ಮತ್ತ ಮೇಲಾಗಿ ಮಾರಿ ಆಗ ನೋಡು, ಮಾರಿ ಆಗಲ್ದ ಇರ್ತದಂದ್ರ ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ ಹೊಲ ಅವ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದ್ಯಾಡ್ಯಾರೋ, ಎರಡು ಗಂಡ ದೇವ್ರ ಅದಾವ, ಇದ್ರ ಬದ್ರ ಮಾರಿ ಆಗಬೇಕಾಗಿತ್ತು.
ಏನಾಗ್ತದ? ಹಾ ಹಾ ಹೌದ್ ಹೌದ್ರಿ. ಹಾ ಹಾ ಏ ಆಗ್ಬೇಕಲ್ಲ ಮಾರಿ.
ಬಂದ ಮುಂದಿನ ಸಂಧಿಗೆ ಹೇಳ ಯಾಕಾಗಂಗಿಲ್ಲ.
ಹಾ ಇವ್ರು ಗಣಪತಿ ಬರ್ಬೇಕಾದ್ರೆ ಹೆಂಗ ಬರ್ತಾನ?
ಮಾಯಿಯವ್ರ ಗಣಪತಿ ಇವ್ ಹೇಳ್ತಾನೆ, ಯಾವ್ದು ಸುರುವಾತಿ ಕಂಬಗಿ ಸುರಪ್ಪ, ನಿಮ್ಮ ಹೆಣ್ಣ ದೇವ್ರ ಚಾರ್ಜ್ ತಗೊಳಂಗಿಲ್ಲ, ನಾವ ಎಲ್ಲಿ ಬೇಕಾದಲ್ಲಿ ದೊಡ್ಡವ್ರಾಗ್ತೀವಿ ಅಂತ ಇವ್ ಹೇಳ್ತಾನ.
ಏನಂತ ಹೇಳ್ತಾನು? ಹಾ ಹೇಳ್ತಾನ್ರಲೇ.
ಕರೆ ಸುರುವಾತಿಗೆ ನಾನು ಚಾರ್ಜ್ ಇಲ್ಲದ್ರ ಇವ್ ಮುಂದಕ್ಕೆ ಬರಂಗಿಲ್ಲ.
ಹೆಂಗ
ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ.
ಗಣಪತಿನ ತರ್ತಾರ್ಲೆ?
ಗಣಪತಿನ ತರಬೇಕಾದ್ರೆ ಏನೊಂದು ಅಂಗಿ ದರ್ಬ್ಯಾಗ ತರಂಗಿಲ್ಲ, ಒಂದು ದೋತ್ರ ಪಡಾಳ್ಯಾಗ ತರಂಗಿಲ್ಲ, ಒಂದು ಪ್ಯಾಂಟ್ ಪೀಸಿನೊಳಗೆ ತರಂಗಿಲ್ಲ.
ಎಲ್ಲ ಎಲ್ಲ ಯಾವ್ದ್ರಾಗ ತರ್ತಾರ ಈ ಗಣಪತಿನ?
ಈ ಕಂಬೋಗಿ ಗಣಪತಿನ ತರಬೇಕಾದ್ರೆ ನಂದೊಂದು ಜಂಪರ್ ಪೀಸ್ರೆ ಬೇಕು, ಬಿಟ್ರೆ ಕುಬಸ್ಕಣರಿ ಬೇಕ.
ಯಾಕ ಇವ್ರು ಧೋತ್ರ ಅಂಗಿ ಅದಾವಲ್ಲ?
ಬೆಂಕಿ ಐತ್ಯಾವು. ನೀವೇನ್ರಿ ತಿಳ್ಕೊಂಡಿರಿಪ್ಪ, ಮತ್ತೆ ಅವಂಗ ನನಗೈತ್ರಿ ಕುಸ್ತಿ.
ಹ್ಞೂ
ಹ್ಞೂ, ಇದೇನು ಬಾಯಿ ಬಂದು ನಮಗೆ ಹತ್ಕೊಂಡಳ ಅನ್ಬೇಡ್ರಿ. ಯಾಕಂದ್ರ ಬೇಡಿದ ರೊಕ್ಕ ಕೊಟ್ಟ ನಾನು ಸಂಗಾಟ ವಾದಿ ಮಾಡ್ಲಕ್ಕ ಕಂಬೋಗಿ ಸುರೇಶನ ತರಿಸಿರಿ.
ಹಾ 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 ಕರ್ಸ್ಯಾರ್ಲೆ.
ನೋಡುನು ಕುಬಿಸಿನಾಗ ಯಾಕ ತಂದಾರ, ಎದ್ರ ಸಂಬಂಧ ತಂದಾರ, ಗಂಡ ದೇವ್ರು ಮಾರಿ ಯಾಕಾಗಂಗಿಲ್ಲ, ಇಲಿ ಮ್ಯಾಲ ಯಾಕೆ ಕೂತು ಬರ್ತಾನ ಅಂತ ಅದು ಕೇಳಿದೀವು.
ಹ್ಞೂ ಹಾ ಆಗ್ಬೇಕಾಗಿತ್ತಲ್ಲ ಮಾರಿ. ಹಾ ಹಾ
ನೋಡು ಮುಂದಿನ ಸಂದಿಗೆ ಏನೇನು ಬಿಡುಗಡೆ ಮಾಡ್ತಾರ ತಮ್ಮ.
ಹೌದೌದ್ರಿ.
ನಮಗೊಂದು ಕೇಳ್ಯಾರ್ರಿ ಅವ್ರು, ನಿಮ್ಮ ಹೆಣ್ಣ ದೇವರು ದೊಡ್ಡದಿತ್ತಂದ್ರ ನಿಮ್ಮ ಹೆಣ್ಣ ದೇವರು ತಳ ಹೇಳ್ಕೊತ ಬರ್ರಿ ಅಂತ ಹೇಳ್ಯಾರ ಅವರು.
ಏನ್ ಕೇಳ್ಯಾರು? ಹಾ ಹಾ ಹ್ಞೂ ತಳ ಹೇಳತ್ ಹೇಳ್ತಾನ.
ಹೇಳ್ತಾನೆ ಕೇಳು ಸುರೇಶ, ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟಧಿಕ ಪಾಲಕರ ಇದ್ದಿದ್ದಿಲ್ಲ, ಕರ್ನಾಟಕ ಇಲ್ಲ, ಮಹಾರಾಷ್ಟ್ರಕ್ಕಿಲ್ಲ, ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ದಿಲ್ಲಿ ಇಲ್ಲ, ಮುಂಬೈ ಇಲ್ಲ, ಇದೇನೇನೋ ಇರೋಕ್ಕಿಂತ ಮೊದಲ ಒಟ್ಟ ಇದು ಏನೇನೋ ಇದ್ದಿದ್ದಿಲ್ಲ.
ಹೆಂಗ? ಹಾ ಹಾ ಏನು? ಹಾ ಹಾ ಏನೂ ಇಲ್ಲ.
ಇರೋಕ್ಕಿಂತ ಮೊದಲ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬರಿತ ತಳದಾಗ,
ಮೊದಲ ಕತ್ತಲಿ,
ಆಮ್ಯಾಲ ಬೆಳಕ.
ಹಿಂದಾಗಡೆ ಬೆಳಕ.
ಅದಕ್ಕೊಂದು ಮಾತು ಹೇಳ್ಯಾರ ತಮ್ಮ, ನೋಡು, ಕತ್ತಲಿ ಇದ್ದಾಗನ ಬೆಳಕಿನ ಆಟ ನಡಿತೈತಿ, ಕತ್ತಲಿನ ಇರ್ಲಿಕ್ಕಂದ್ರ ಬೆಳಕು ಕಾಣಂಗಿಲ್ಲ.
ಏನತ್ರಿ? ಎಲ್ಲಿಲ್ಲ
ಬೆಳಕಿನ್ಯಾಗ ಬೆಳಕ ಹಚ್ಚಿಟ್ರೆ ಅಂದ್ರೆ ಬೆಳಕು ಕಾಣ್ತದನ?
ಏನಿಲ್ಲ.
ಅಂಧಕಾರ ದುಂಧಕಾರ ಕತ್ತಲಿ ಒಳಗನ ಜಗ ಹುಟ್ಟಬೇಕಾಗೈತಿ, ಸೃಷ್ಟಿ ಉತ್ಪನ್ನ ಆಗಬೇಕಾಗೈತಿ.
ಹೌದ್ ಹೌದ್ರಿ.
ಮೊದಲ ಕತ್ತಲಿ ಅಂದ್ರ ಹೆಣ್ಣೈತಿ.
ಏನೈತಿ?
ಅದಕ್ಕೆ ಹೇಳ್ತಾರ ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟಿದಂತ ಹಿಂಗ ನಾನು ಕಂಡೆನೋ
ಹುಡುಗ ನನಗ ನೀನು ಗಂಡೇನು?
ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹೌದ್ ಹೌದ್ರಿ.
ಮೊದಲ ಕತ್ತಲಿ ಸ್ವಯಂ ಜ್ಯೋತಿ ನಿನ್ನ ಬೆಳಕ, ನೀ ಹಿಂದಾಗಡೆ ಮೊದಲ ನಾನು, ನೀ ಹಿಂದಾಗಡೆ.
ಆ ನಂತರ ನೀ ಹಿಂದಾಗಡೆ. ಹಾ ಹಾ
ಕತ್ತಲಿ ಅಚ್ಚಿ ಕಡೆ ಎಲ್ರಿ ನಿನ್ನ ರೂಪ ಇತ್ತಂದ್ರ ಬಂದ ಬಿಡುಗಡೆ ಮಾಡೋ ವಿಷಯ ತಮ್ಮ.
ಹೌದ್ ಹೌದ್ರಿ.
ಇದು ಕಣ್ಣಿಗೆ ಕಾಣ್ತೈತಿ ಮಾಯ್ಕ, ಇದಕ್ಕ ರೂಪ ಐತಿ ಅನ್ನಂಟ್ಲೆ ಮಾಯ್ಕತ್ತ ನಾಮ ಬಂದೈತಿ.
ಹಾ ಕಾಣ್ತದ, ಬಂದದ.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ. ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ.
ಹೌದ್ ಹೌದ್ರಿ.
ಹಂಗ ಪರಮಾತ್ಮ ಅಂತೇಳಿ ಒಬ್ಬಗ ಒದರ್ಬೇಕಾದ್ರ ಅವಂಗ ರಕ್ತ ಮಾಂಸ ರೋಮ ಚರ್ಮ ಹತ್ಕೊಂಡೈತೋ ಏನ್ ಇದನ್ನ ಬಿಟ್ಟು ಕಡಿಯಾಕ ನಿತ್ತಾನೋ, ಇದು ಬೇಕಾಗ್ಯದ ನನಗ.
ಹಾ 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 ಬೇಕಲ್ಲ. ಇದು ಕಣ್ಣಿಗೆ ಕಾಣೋದೆಲ್ಲ ಹೆಣ್ಣೈತಿದ.
ಕಣ್ಣಿ ಕಾಣುವಂತ ಶೃಂಗಾರ ಮೊದಲು ಮಾಡಿ ಹೆಣ್ಣೈತಿ.
ಏನೈತಿ?
ಪರಮಾತ್ಮ ಅಂದ್ರ ಈ ಮೂರ್ ಅಕ್ಷರದೊಳಗೆ ಏನು ಅರ್ಥ ಐತಿ?
ಮೂರ್ ಅಕ್ಷರದಾಗ ಅರ್ಥ ಏನೈತಿ ಹೇಳ್ತಾನ ಶಾನ್ಯ ಅದಾನು.
ಕೂಡ್ರಿ ಹೋಗ್ಲಿ ಸಣ್ಣ.
ಹಾ?